ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಸ್ನೇಹ ಅಂತ, ಕಾಮಿಡಿ ಆರ್ಟಿಸ್ಟು. ಬಟ್ ನಾನು ತರಕಾರಿ ಸೂಪ್ ಮಾಡ್ತಾಯಿದ್ದೀನಿ. ಏನೇನು ಬೇಕು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಬಟ್ ಅಂದರೆ ನಾನು ಹೇಳೋಕ್ಕೆ ಮುಂಚೆ ನಾನು ನಿಮ್ಮ ಹತ್ರ ಒಂದು ರಿಕ್ವೆಸ್ಟು. ಬಟ್ ನೋಡ್ತೀರಾ, ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ನಿಮ್ಮಿಂದ ನನಗೊಂದು ಸಪೋರ್ಟ್ ಸಿಗುತ್ತೆ. ಓಕೆನಾ ಫ್ರೆಂಡ್ಸ್? ಏನೇನು ಹಾಕೋದು ಅಂತ ನೋಡ್ತೀನಿ ನೋಡಿ. ಇದು ಈರುಳ್ಳಿ, ಕೋಸು ಅಂದರೆ ಗೆಡ್ಡೆ ಕೋಸು ಥರ ಬರುತ್ತಲ್ಲ ಅದು, ಆಲೂಗೆಡ್ಡೆ, ಬೆಳ್ಳುಳ್ಳಿ, ಕ್ಯಾರೆಟು, ಬೀನಿಸು, ಆಮೇಲೆ ಒಣಮೆಣ್ಸಿಕಾಯಿದು ಪುಡಿ ಮಾಡ್ಕೊಳ್ಳಿ ಮನೇಲೇ, ರೆಡಿಮೇಡ್ ತನ್ನೋಕ್ಕಿಂತ ಬಟ್ ಮನೇಲೇ ಮಾಡ್ಕೋಬೋದು. ಒಣಮೆಣ್ಸಿಕಾಯಿ ಪುಡಿ, ಮೆಣಸಿನ ಪುಡಿ, ಆಮೇಲೆ ಉಪ್ಪು, ಆಮೇಲೆ ಕಾರ್ನ್ಫ್ಲೋರ್. ನೋಡಿ, ಇದಿಷ್ಟು ಹೇಗೆ ಮಾಡೋದು ಅಂತ ನೋಡೋದ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿದ್ದೀನಿ. ಬೆಣ್ಣೆ ಹಾಕಬೇಕು, ಬಟ್ ನಾವು ಬೆಣ್ಣೆ ಹಾಕಲ್ಲ, ನಾನು ಎಣ್ಣೆ ಹಾಕಿದ್ದೀನಿ. ಬಟ್ ಒಂದು ಸ್ವಲ್ಪ ಕಾದಿದೆ. ಇದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು ಸೊ ಫ್ರೆಂಡ್ಸ್ ಇದು. ಆಮೇಲೆ ಬೆಳ್ಳುಳ್ಳಿ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕ್ಕೊಳ್ಳಿ. ಆಮೇಲೆ ಇದಿಷ್ಟು ಹಾಕಬೇಕು ಒಟ್ಟಿಗೆನೆ. ಬಟ್ ಫ್ರೆಂಡ್ಸ್, ನೋಡೋದು ಇಂಪಾರ್ಟೆಂಟ್ ಅಲ್ಲ, ನಿಮ್ಮ ಕಡೆಯಿಂದ ನನಗೆ ಲೈಕು, ಶೇರು, ಸಬ್ಸ್ಕ್ರೈಬರ್ ಬೇಕು, ಬೆಲ್ ಲೈಕ್ ಒತ್ತಿ. ಆದರೆ ನಿಮ್ಮಿಂದ ನಾನು ಬೆಳೆಯೋಕ್ಕೊಂದು ಅವಕಾಶ ಆಗುತ್ತೆ. ಆಮೇಲೆ ಇದಕ್ಕೆ ಪುಡಿ ಉಪ್ಪು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಈಗ ನೀರು ಹಾಕ್ತಾಯಿದ್ದೀನಿ. ಈ ನೀರಿಗೆ ಸ್ವಲ್ಪ ಮೆಣಸಿನ ಪುಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಬೇಕು ಅಂದರೆ ಖಾರ ಹಾಕ್ಕೊಳ್ಳಿ. ಬಟ್ ನಾನು ಆಗಲೇ ನಿಮ್ಗೆ ಹೇಳಿದ್ದೆ ಒಣಮೆಣ್ಸಿನ್ಕಾಯಿದು ಆ ಪುಡಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ.
ಆಮೇಲೆ ಕಾರ್ನ್ಫ್ಲೋರು ನಿಮಗೆ ಬರೀ ಒಂದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಷ್ಟು ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನ್ ಬೇಕಂದರೆ ಅರ್ಧ ಸ್ಪೂನು, ಒಂದು ಸ್ಪೂನ್ ಬೇಕು ಅಂದರೆ ಒಂದು ಸ್ಪೂನು. ಏಕೆಂದರೆ ಕಾರ್ನ್ಫ್ಲೋರು ಅಷ್ಟು ಒಳ್ಳೆಯದಲ್ಲ, ಯಾಕೆಂದರೆ ಮೀಡಿಯಮಾಗಿ ಯೂಸ್ ಮಾಡಿದ್ರೆ ತುಂಬ ಬೆಟರು ಫ್ರೆಂಡ್ಸ್. ನೋಡಿ, ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಆದಮೇಲೆ ನಿಮಗೆ ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದು ಹೇಳ್ತೀನಿ ಫ್ರೆಂಡ್ಸ್. ಓಕೆ ನೋಡಿ ಫ್ರೆಂಡ್ಸ್, ಸೂಪು ರೆಡಿ ಆಯಿತು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ನೋಡಿ, ಟೇಸ್ಟ್ ಮಾಡಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಎಂಜಾಯ್ ಮಾಡಿ. ಬಾಯ್ ಬಾಯ್. ಆದರೆ ಲೈಕು, ಶೇರು, ಸಬ್ಸ್ಕ್ರೈಬರು ದಯವಿಟ್ಟು ಮಾಡಿ. ನಿಮ್ಮಿಂದ ನಾನು ಬೆಳೆಯೋಕ್ಕೊಂದು ಅವಕಾಶ ಆಗುತ್ತೆ. ಓಕೆನಾ ಫ್ರೆಂಡ್ಸ್? ಬಾಯ್ ಬಾಯ್.